ಸೊ ಹಲವಾರು ಜನ ಬಂದ್ಬಿಟ್ಟು ಒಂದು ಸ್ಪೋರ್ಟ್ಸ್ ಎಡಿಷನ್ಗೆ ಕ್ರೇಜ್ ಇರೋ ಆ ಕನ್ಸ್ಯೂಮರ್ ಬಂದ್ಬಿಟ್ಟು ತುಂಬಾನೇ ವೇಟ್ ಮಾಡ್ತಾ ಇದ್ರು ಈ ಒಂದು ಪರ್ಟಿಕ್ಯುಲರ್ ಎಡಿಷನ್ಗೆ. ಯಾಕಂದ್ರೆ last year twenty twenty three Jan ಅಲ್ಲಿ ಬಂದ್ಬಿಟ್ಟು ನಾವು ಆಟೋ ಎಕ್ಸ್ಪೋ ಇಂದ ಟಾಟಾ ಅವರ ಒಂದು ರೇಸ್ ಎಡಿಷನ್ ನ ಬಂದ್ಬಿಟ್ಟು ಒಂದು ಗ್ಲಿಂಪ್ಸ್, ಒಂದು ವಾಕರೌಂಡ್ ಕೊಟ್ಟಿದ್ವಿ. ಸೊ ಅದು ಯಾವಾಗ ಲಾಂಚ್ ಆಗುತ್ತೆ ಅಂತ ಹಲವಾರು ಜನ ವೇಟ್ ಮಾಡ್ತಾ ಇದ್ರು. ಸೊ ಇವಾಗ ಟಾಟಾ ಅವರು ಅದನ್ನ ಲಾಂಚ್ ಮಾಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್. It's me Giri. And ಇವತ್ತು ಈ ವಿಡಿಯೋ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಇವತ್ತು ಟಾಟಾ ಅವರು ಲಾಂಚ್ ಮಾಡಿರುವ ಟಾಟಾ ಆಲ್ಟ್ರೋಜ್ ರೇಸರ್ ಗಾಡಿನ ಬಗ್ಗೆ. ಸೊ ಅದರ ಒಂದು ಲಾಂಚ್ ಪ್ರೈಸ್ ಏನಂತ ನೋಡಿದ್ರೆ ನಿಮ್ಗೆ nine point four nine lakhs ex showroom price. ಇದ್ರಲ್ಲಿ ಬಂದು ನಿಮ್ಗೆ ಮೂರ್ ವೇರಿಯಂಟ್ ಕೊಟ್ಟಿದ್ದಾರೆ. ಸೊ ಆ ಮೂರ್ ವೇರಿಯಂಟ್ ಏನಂತ ನೋಡಿದ್ರೆ R one, R two and R three. So base variant ಆಗಿರೋ ಆರ್ ಒನ್ ನ price nine point four nine lakhs. ಅದೇ ತರ ಟಾಪ್ ವೇರಿಯಂಟ್ ಆಗಿರುವ ಆರ್ ತ್ರೀ ನ ಪ್ರೈಸ್ ನೋಡಿದ್ರೆ ನಿಮ್ಗೆ ten point nine nine lakhs ex showroom. ಇದು ಡೈರೆಕ್ಟ್ ಕಾಂಪಿಟೇಟರ್ ಯಾವ ಜೊತೆ ಅಂತ ನೋಡಿದ್ರೆ ನಿಮ್ಗೆ Hyundai i twenty N line ನ ಡೈರೆಕ್ಟ್ ಕಾಂಪಿಟೇಟರ್ ಈ Tata Altroz Racer edition. So next ಹಂಗೆ ಈ ಗಾಡಿಯ ಡಿಸೈನ್ ಅಂಡ್ ಫೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಸ್ಟಾರ್ಟಿಂಗ್ ವಿತ್ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂದು redesigned front and rear bumper ಕೊಟ್ಟಿದ್ದಾರೆ. ಜೊತೆಗೆ ಬಂದ್ಬಿಟ್ಟು ಒಂದು ಹೊಸ ಗ್ರಿಲ್, ಅದೇ ತರ ಒಂದು orange paint with black roof ಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಒಂದು ಬ್ಲಾಕ್ ರೂಫ್ ಇದ್ರಲ್ಲಿದೆ. ಇನ್ನು ಸ್ಪೋರ್ಟಿನೆಸ್ ಆಡ್ ಮಾಡೋ ತರ ನಿಮ್ಗೆ ಡ್ಯೂಯಲ್ ವೈಟ್ ಅಲ್ಲಿ ಬಂದ್ಬಿಟ್ಟು ಸ್ಟ್ರೈಪ್ಸ್ ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ನೋಡಿದ್ರೆ ನಿಮ್ಮ ಶಾರ್ಕ್ ಫಿನ್ ಆಂಟಿನಾ, ಅದೇ ತರ ರೇಸರ್ ಅನ್ನೋ ಬ್ಯಾಡ್ಜಿಂಗು. ಇದು ಬಂದು ನಿಮ್ಮ ಆ ಗಾಡಿಯ ಸ್ಪೋರ್ಟಿನೆಸ್ ತುಂಬಾನೇ ಎನ್ಹಾನ್ಸ್ ಮಾಡೋ ರೀತಿಯಲ್ಲಿ ಇದೆ. ಸೊ ಇದೆಲ್ಲ ಬಂದು ಒಂದು ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆದ್ರೆ, ಇಂಟೀರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಒಂದು complete black dash board with coloured accent. So ನಿಮ್ಗೆ ಅಲ್ಲಲ್ಲಿ ಎ ಸಿ ವೆಂಟ್ಸ್ ಸುತ್ತಲೂ ಮತ್ತೆ ಡ್ಯಾಶ್ ಬೋರ್ಡ್ ಅಲ್ಲಿ ಬಂದ್ಬಿಟ್ಟು ಬಾಡಿ ಕಲರ್ ಆರೆಂಜ್ ಏನಿದೆಯೋ ಸೇಮ್ ಕಲರ್ ನ ಒಂದು ಆಕ್ಸೆಂಟ್ಸ್ ಬಂದ್ಬಿಟ್ಟು ನಿಮ್ಗೆ ಇಂಟೀರಿಯರ್ ಅಲ್ಲೂ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಅದೇ ತರ ಒಂದು ಕಾಂಟ್ರಾಸ್ಟೆಡ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ. ಒಂದು ಸೀಟ್ಸ್ ಮೇಲೆ ಆಗ್ಲಿ, ಇಲ್ಲ ಒಂದು ಸ್ಟೇರಿಂಗ್ ರ್ಯಾಪ್ ಏನಿದೆಯೋ ಅದ್ರ ಮೇಲೆ ಆಗ್ಲಿ ಒಂದು ಕಾಂಟ್ರಾಸ್ಟೆಡ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ. ಇದು ಸ್ಪೋರ್ಟಿನೆಸ್ ನ ತುಂಬಾನೇ ಎನ್ಹಾನ್ಸ್ ಮಾಡುತ್ತೆ. ಅದ್ರ ಜೊತೆಗೆ ಆಂಬಿಯಂಟ್ ಲೈಟಿಂಗ್ ಇದೆ, ten point two five inch infotainment system, fully digital instrument cluster. ಅದರಲ್ಲಿ ನಿಮ್ಗೆ ಆ, ಅದ್ರ ಜೊತೆಗೆ ನಿಮ್ಗೆ ಕನೆಕ್ಟೆಡ್ ಕಾರ್ ಟೆಕ್ನಾಲಜೀಸ್, ಅದೇ ತರ ವೆಂಟಿಲೇಟೆಡ್ ಸೀಟ್ಸ್ ಇದೆ, ವಾಯ್ಸ್ ಅಸಿಸ್ಟೆಡ್ ಸನ್ ರೂಫ್ ಇದೆ. ಸೊ ನೀವು ವಾಯ್ಸ್ ಕಮಾಂಡ್ ಮುಖಾಂತರ ನಿಮ್ ಸನ್ ರೂಫ್ ನ ಓಪನ್ ಇಲ್ಲ ಕ್ಲೋಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಹಂಗೆ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ, ಇದರಲ್ಲಿ ಇರೋದು one point two litre three cylinder turbo charge petrol engine ಇದ್ರಲ್ಲಿ ಕೊಟ್ಟಿದೆ. ಇದು ಬಂದ್ಬಿಟ್ಟು ನಿಮ್ಗೆ hundred and eighteen point five B H P of power, ಅದೇ ತರ hundred and seventy newton meters of peak torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಇದ್ರ ಜೊತೆ ನಿಮ್ಗೆ ಸಿಕ್ಸ್ ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಂಗೆ ನೋಡಿದ್ರೆ, ಟಾಟಾ ಅವರು ಇನ್ ಫ್ಯೂಚರ್ ಅವರು ಒಂದು ಪ್ಲಾನ್ ಇದೆ ಏನಂತ ನೋಡಿದ್ರೆ, ಇದ್ರಲ್ಲೇ ಒಂದು ಡಾರ್ಕ್ ಎಡಿಷನ್ ಬಿಡೋಣ ಅಂತ ಇದ್ದಾರೆ. ಸೊ ಅದಕ್ಕೆ ಏನ್ ನೇಮ್ ಮಾಡ್ತಾರೆ ಅಂತ ನೋಡಿದ್ರೆ ನಿಮ್ಗೆ ಡಾರ್ಕ್ ರೇಸರ್ ಅಂತ ನೇಮ್ ಮಾಡೋಣ ಅಂತ ಇದ್ದಾರೆ. ಇದು one of the line up ಅಲ್ಲಿ ಅವ್ರು ಇಕ್ಕಿದ್ದಾರೆ. ಸೊ ಇದು ನಿಮ್ಗೆ ಒಂದು ಮೂರು ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ, ಮೂರು ಡ್ಯೂಯಲ್ ಟೋನ್. ಅದೇ ತರ ಇದ್ರಲ್ಲಿ ನಿಮ್ಗೆ ಅಡಿ ಅಡ್ವಾನ್ಸ್ ಫೀಚರ್ಸ್ ಅಂತ ನೋಡಿದ್ರೆ ನಿಮ್ಗೆ ವೈರ್ಲೆಸ್ ಚಾರ್ಜರ್ ಇದೆ, ವೈರ್ಲೆಸ್ ಫೋನ್ ಚಾರ್ಜರ್ ಇದೆ. ನಿಮ್ ಸ್ಮಾರ್ಟ್ ಫೋನ್ ಅಲ್ಲಿ ವೈರ್ಲೆಸ್ ಆಪ್ಷನ್ ಇದ್ರೆ ನೀವು ಅದ್ರಲ್ಲಿ ಚಾರ್ಜ್ ಮಾಡ್ಕೋಬಹುದು. ಅದೇ ತರ ಒಂದು ತ್ರೀ ಸಿಕ್ಸ್ಟಿ ವ್ಯೂ ಕ್ಯಾಮ್ರಾನು ಕೊಟ್ಟಿದ್ದಾರೆ, ಸರೌಂಡ್ ವ್ಯೂ ಕ್ಯಾಮ್ರಾ. ಸೊ ಇದೆಲ್ಲ ಒಂದು ಶಾರ್ಟ್ ಓವರ್ ವ್ಯೂ ಆಫ್ ಇವತ್ತು ಟಾಟಾ ಅವರು ಲಾಂಚ್ ಮಾಡಿರುವ ಅವರ ಆಲ್ಟ್ರೋಜ್ ರೇಸರ್ ಎಡಿಷನ್ ಬಗ್ಗೆ. ಹತ್ರದಲ್ಲೇ ಇದನ್ನ ನಾವು ಟೆಸ್ಟ್ ಡ್ರೈವ್ ಮಾಡಕ್ಕೆ ಚಾನ್ಸಸ್ ಇದೆ. ಸೊ ಟೆಸ್ಟ್ ಡ್ರೈವ್ ಮಾಡುವಾಗ ನಾವು ಅದರಲ್ಲಿ ಇನ್ನೂ ಏನೇನು ಫೀಚರ್ಸ್, ಎಷ್ಟೆಷ್ಟು ಕನ್ವೀನಿಯನ್ಸ್ ಫ್ಯಾಕ್ಟರ್ ಇದೆ, ಪ್ಲಸ್ ಗಾಡಿ ಓಡ್ಸಕ್ಕೆ ಹೆಂಗಿದೆ, ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. If in case ಇದ್ರ ಬಗ್ಗೆ ಬೇರೆ ಏನಾದರೂ ನೀವು ಅಡಿಷನಲ್ ಆಗಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕಮೆಂಟ್ ಸೆಕ್ಷನ್ ಅಲ್ಲಿ ನಂಗೆ ತಿಳಿಸಿ. ನಾ ಗಾಡಿನ ರಿವ್ಯೂ ಮಾಡುವಾಗ ನೀವು ಕೇಳೋ ಪ್ರಶ್ನೆಗಳಿಗೂ ನಾನು ಅದ್ರ ಚೆಕ್ ಮಾಡಿ ನಾನು ನಿಮ್ಗೆ ರಿವ್ಯೂ ವಿಡಿಯೋ ಪಬ್ಲಿಷ್ ಮಾಡುವಾಗ ಅದ್ರ ಬಗ್ಗೆ ನಾನು ನಿಮ್ಗೆ ಅದ್ರಲ್ಲಿ ತಿಳಿಸಿರ್ತೀನಿ. ಆ, ಅದು ನೀವು ನೋಡ್ಬೇಕಂದ್ರೆ, if in case ನೀವು ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ನೀವು ಕೊಡಿ. ನಾವು ನಾವು ರಿವ್ಯೂ ವಿಡಿಯೋ ಹಾಕುವಾಗ ನಿಮ್ಗೆ ಖಂಡಿತ ನೀವು ಕೇಳಿರೋ ಪ್ರಶ್ನೆಗಳಿಗೆ ಎಲ್ಲ ಉತ್ತರನೂ ನಾನು ಅದ್ರಲ್ಲಿ ಕೊಟ್ಟಿರ್ತೀನಿ. ಸೊ ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.